ಬೋರ್ ಆಯ್ತಲ್ಲಪ್ಪ. ಒಬ್ಬ
ಇಷ್ಟು ಇದ್ರಲ್ಲಿ ಸಾಯ್ಸಿರ ಅಂದ್ರೆ ಅವ್ರಿಗೆ ಇದಕ್ಕಿಂತ ಕ್ರೂರವಾಗಿ ಶಿಕ್ಷೆ ಆಗ್ಬೇಕಷ್ಟೇ ಸರ್ ನಾನು ಇದು ಮಾಡೋದು.
ನನ್ನ ಮಗ ಅವಳನ್ನ ಮಾಡ್ಕೊಂಡಿದ್ರು. ನನ್ನ ಮಗ ಮೂಡಲಗಿರಿ ಮಗಳನ್ನ,
ಅದೇ ಯಾರನ್ನ? ಯಾರಯ್ಯಮ್ಮ?
ಇದೆಂಥದ ಹೆಸರು ಕೋಮಾರಿ.
ಹಾಂ.
ಅಪ್ಪ ಏ ಆಗಬಾರ್ದಿದು, ನಿಮ್ಮ ಮನೆಯವ್ರಿಗೆ ನೀವು ನಿಮ್ಮ ಮಗಳನ್ನ ಬಂದೋಬಸ್ತ್ ಮಾಡ್ಕೊಳ್ಳಿ. ಆ ನಾಯಿ ಬರುತ್ತಾ ಸದ್ಯ ತಾನೇ ಹೊಡೆದಂಗೆ ಹೊಡೆಯಿರಿ ಕೋಲಾಗಿ ಬೆದರಿ ಮನೆಗೆ ಬರುತ್ತೆ. ಹೂವು ಅಂದ್ರೆ ತಿರ್ಗ ಒಳಗೆ ಕರ್ಕೊಂಡು ಹೋಗ್ತಾರೆ.
ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಜೋಡಿ ಜೋಡಿ ಕಣ್ಗಳಿಗೆ ಪ್ರೀತಿ ಬಂತು ಪೂರ್ತಿ.
ಈಗ ನಾನು ಯಾಕೆ ಮಾಡೋಣ, ನಾನು ಹಂಗೆ ಮಾಡಲ್ಲ ಬಿಡು, ನೀನು ನಿನ್ನೆ ಮಾತಾಡ್ಸ್ತೀನಿ, ನಾನು ಅವ್ನು ಮಾಡೋಣ, ಹಂಗೆ ಹಿಂಗೆ ಅಂತ ನಾನು ಕೂಡ ಸುಳ್ಳು ಹೇಳಿದ್ರು ಸರ್.
ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕಥೆಗೆ ಸ್ಫೂರ್ತಿ.
ವೀಕ್ಷಕರೇ, ಇದೊಂದು ಅಪ್ಪಟ ಪ್ರೇಮ ಕಾಮ ಮೋಸದಾಟದ ದುರಂತದ ಕತೆ. ಅವನಿಗಿನ್ನೂ ಇಪ್ಪತ್ತೆರಡರ ಆಸುಪಾಸು. ಸಾಲದಕ್ಕೆ ಇತ್ತೀಚೆಗಷ್ಟೇ ಪಿ ಯು ಸಿ ಮುಗಿಸಿ ಶಿಕ್ಷಣಕ್ಕೆ ತಿಲಾಂಜಲಿ ಇಟ್ಟು ಸಂಸಾರದ ನೊಗ ಹೊತ್ತು ಸುಂದರ ಸಂಸಾರದ ಸಾಗರದಲ್ಲಿ ಈಜಲು ಅಣಿಯಾಗಿ ಬಂದು ತನ್ನಮ್ಮನ ಒಡ ಹುಟ್ಟಿದ ಸಹೋದರ ಸೋದರ ಮಾವನನ್ನ ನಂಬಿ ಅವನ ಕೈ ಹಿಡಿದು ಹೊಸಬಾಳಿನ ಹೊಸಿಲು ದಾಟಿ ಬಂದು ಗಂಡನ ಮನೆ ಸೇರಿ ಜಸ್ಟ್ ಹದಿನೈದು ದಿನವಷ್ಟೇ ಕಳೆದಿದ್ದ ಪುಟ್ಟ ವಯಸ್ಸಿನ ಯುವತಿಯ ಬದುಕಿಗೆ ಈ ರೀತಿ ಕಾರ್ಗತ್ತಲು ಆವರಿಸುತ್ತೆ ಅಂತ ಆಕೆ ಕೂಡ ಕನಸು ಮನಸ್ಸಲ್ಲೂ ಎಣಿಸಿರ್ಲಿಲ್ಲ ಅನ್ಸುತ್ತೆ. ಆದ್ರೂ ಈ ಹರೆಯದ ಏನು ಅರಿಯದ ಈಕೆ ಬದುಕಲ್ಲಿ ವಿಧಿ ಆಡಿದ್ದು ಅದೆಂತ ಆಟ ಅನ್ನೋದನ್ನ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೇನೆ. ನಿರ್ಭೀತ ಪತ್ರಿಕೋದ್ಯಮ ನಡೆಸುತ್ತಿರುವ ನಿಮ್ಮ Belagere News ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಅನೇಕ ಸಾಮಾಜಿಕ ಅನಿಷ್ಟಗಳು, ಅಕ್ರಮ ಹಾಗೂ ಕಾನೂನು ಬಾಹಿರ ಚಟುವಟಿಕೆ ಬಗ್ಗೆ ಮಾಹಿತಿ ಪಡೆಯಿರಿ. ಎಸ್ ವೀಕ್ಷಕರೇ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಸಣ್ಣ ಕಿಟ್ಟದಳ್ಳಿ ಗ್ರಾಮದ ಭೂತಪ್ಪ ಅನ್ನೋರ ಏಕೈಕ ಕುಲಪುತ್ರ ಚಿಕ್ಕಣ್ಣ ಅನ್ನೋ ವ್ಯಕ್ತಿ ಕಳೆದ ಮೇ ಒಂಬತ್ತರ ಶುಕ್ರವಾರ ಮಧ್ಯಾಹ್ನ ಮೂರರ ಸಮಯದಲ್ಲಿ ತೋಟಕ್ಕೆ ಹೋಗಿ ಎಲೆ ಕೊಯ್ದುಕೊಂಡು ಮನೆಗೆ ಬಂದಿದ್ದ. ಚಿಕ್ಕಣ್ಣ ವೃತ್ತಿಯಲ್ಲಿ ಕೃಷಿಕನಾಗಿದ್ದು ಅಡಿಕೆ ತೋಟಗಳಲ್ಲಿ ವೀಳ್ಯದೆಲೆ ಕೊಯ್ಯುವ ಕೆಲಸವನ್ನು ಮಾಡ್ಕೊಂಡು ಬರ್ತಿದ್ನಂತೆ. ಅಂದು ಮನೆಗೆ ಬಂದ ಚಿಕ್ಕಣ್ಣನನ್ನ ಗ್ರಾಮದ ವೆಂಕಣ್ಣ, ವೀರಪ್ಪ ಅನ್ನೋರು ಬಂದು ಹಿಂಗೋಗಿ ಹಂಗ್ ಬರೋಣ ಬಾ ಅಂತ ಕರೆದ್ರಂತೆ. ಅದಕ್ಕೆ ಚಿಕ್ಕಣ್ಣ ಬೇಡ, ನಾನು ಮೊದಲು ಒಬ್ನೇ ಗೂಳಿ ತರ ಊರಲ್ಲಿ ಗೂಟ್ರ ಹಾಕೊಂಡು ಕಂಡ್ ಕಂಡ್ ಕಡೆ ಮೇಯ್ಕೊಂಡಿದ್ದೆ, ಈಗ ನನ್ನ ಹೆಂಡತಿ ಮನೆಗೆ ಬಂದವಳೆ, ನಾನು ಬರಲ್ಲ ಅಂದ್ರು. ಹೇ ಏನಾಗಲ್ಲ ಬಾ ಚಿಕ್ಕಣ್ಣ ಅಂತ ಬಲವಂತ ಮಾಡಿ ಕರ್ಕೊಂಡು ಹೋಗಿ ಅಂದು ರಾತ್ರಿ ನಾಲ್ಕು ಜನ ಸೇರಿ ಕಂಠಮಟ್ಟ ಕುಡ್ಕೊಂಡು ಎಣ್ಣೆ ಪಾರ್ಟಿ ಮಾಡಿದ್ರಂತೆ. ಅದನ್ನ ಆತನ ಪತ್ನಿ ಪೂರ್ಣಿಮಾ ಹೇಳ್ತಾಳೆ, ಕೇಳಿಸ್ಕೊಳ್ಳಿ.
ಶುಕ್ರವಾರ ಮೂರು ಗಂಟೆಗೆ ಅದು ಎಲೆ ಕೊಯ್ಕೊಂಡು ಹೋದರು. ಯಾರೋ ಫೋನ್ ಮಾಡಿದ್ರಂತೆ, ಎಲೆ ತಗೊಂಡು ವೆಂಕಟಣ್ಣ ಮತ್ತು ಈರಪ್ಪ ಅಂತಾರಲ್ಲ ಅವರು ಜೊತೆಗೆ ಹೋದ್ರು ಇಬ್ಬರು. ಚಿಕ್ಕಮಾಮ ನಾನು ಬರಲ್ಲ ಅಂತ ಹೇಳಿದ್ರು. ಅವ್ರು ಬಾ ಬೈಕ್ ನನ್ನ ಬೈಕ್ ಐತೆ ನಾನು ಬರಲ್ಲ ಅಂತ ಬಾ ಬೈಕ್ ಐತೆ ಅಂತ ಕರ್ಕೊಂಡು ಹೋದ್ರು ಅವರು. ಮತ್ತೆ ಹೋಗಿದ್ದು ಸಾಯಂಕಾಲ ಮನೆಗೆ ಬರಲೇ ಇಲ್ಲ. ನೈಟ್ ನಾನು ಒಂಬತ್ತು ಗಂಟೆ ಫೋನ್ ಮಾಡಿದಾಗ ಡಿ ಜೆ ಹತ್ರ ಇದ್ದೀನಿ ಬಾ ನೀನು ಅಂತ, ನಾನು ಬರಲ್ಲ ಅಂತಂದೆ. ಹಂಗಾದ್ರೆ ಬರ್ತೀನಿ ತಡಿ ಅಂದಿದ್ದು. ಮತ್ತೆ ನಾನು ಫೋನ್ ಮಾಡಲಿಲ್ಲ. ಬರುತ್ತೆ ಅಂತ ಕದ ತಗೊಂಡಿದ್ದೀನಿ, ಕದನೂ ಹಾಕಿಲ್ಲ ನನ್ನ ಮನೆದು. ಇಲ್ಲೇ ಇದೇ ಊರಾಗಿದ್ದಾರೆ. ಅವ್ರ ಮಗಳು ಫೋನ್ ಮಾಡಿದ್ರಂತೆ, ಹಂಗೆ ಕಟ್ ಮಾಡಿದ್ರು. ನನ್ನ ಜೊತೆ ಮಾತಾಡಲೂ ಇಲ್ಲ ಅವರು. ಇಲ್ಲೇ ಕಲ್ಡಪ್ಪ ಚಂದ್ರಮಾಮ ಅದು ಬೇರೆ ಊರಾಗಿದ್ದೀನಿ ಅಂತ ಹೇಳ್ತಂತೆ. ಮಾ ಫೋಟೋದಲ್ಲಿ ಸಿ ಸಿ ಕ್ಯಾಮ್ರಾ ಮಾಡಿದ ಕೇರಲ್ಲಿ ತೆಗ್ದಾಗ ಅದು ಮೂ ನಾಲ್ಕು ಜನನೂ ಕುತ್ಕೊಂಡು ಕುಡ್ದಿದ್ದಾರಂತೆ. ವೆಂಕಟಣ್ಣ, ಈರಣ್ಣ, ಚಂದ್ರಮಾಮ, ಚಿಕ್ಕ ನಮ್ಮ ಮಾಮ, ಮೂ ನಾಲ್ವರು ಜೊತೆ ಕುಡ್ ಕುತ್ಕೊಂಡು ಕುಡ್ದಿದ್ದಾರಂತೆ. ನಾನು ಫೋನ್ ಮಾಡಿ ಕೇ ಮನೆಗೆ ಲೇಟ್ ಆಗುತ್ತೆ ಫೋನ್ ಮಾಡು ಅಂತ ನಾನು ಫೋನ್ ಮಾಡಿಸ್ದೆ. ಅದಕ್ಕೆ ನಾನು ಊರಲ್ಲಿಲ್ಲ ಎಲ್ಲೋ ಇದ್ದೀನಿ ಅಂತ ಅವ್ರು ಹೇಳಿದರು. ನೋಡಿದರೆ ಮಾಡಿದ ಕೇರಲ್ಲಿ ಕುಡ್ದಿದ್ದಾರಂತೆ ಜೊತೆ ಕುತ್ಕೊಂಡು.
ಹಂಗ ಹೋದ ಚಿಕ್ಕಣ್ಣ ಮನೆಗ್ ಬರ್ಲಿಲ್ಲ ಅಂತ ಹೆಂಡತಿ ಫೋನ್ ಮಾಡಿದ್ರೆ, ಚಿಕ್ಕಣ್ಣ ಇಲ್ಲಿ ಊರಲ್ಲಿ ಡಿಜೆ ನಡೀತಾ ಇದೆ, ನೀನು ಬರೋ ಆಗಿದ್ರೆ ಬಾ ಅಂದಿದ್ನಂತೆ. ಆದ್ರೆ ಪೂರ್ಣಿಮಾ ಅದೆಲ್ಲ ಮುಗಿಸ್ಕೊಂಡು ಮಾವ ಮನೆಗ್ ಬರ್ತಾನೆ ಅಂತ ಬಾಗಿಲು ಚಿಲ್ಕ ಹಾಕದೆ ರಾತ್ರಿಯೆಲ್ಲ ಗಂಡನ ಕಡೆ ಎದುರು ನೋಡಿದ್ದಾಳೆ. ಪೂರ್ಣಿಮಾ ಎದುರು ನೋಡಿದ್ರೂ ಬರ್ಲಿಲ್ಲ, ಬದ್ರು ನೋಡಿದ್ರೂ ಬರ್ಲಿಲ್ಲ, ಪಕ್ಕಕ್ ನೋಡಿದ್ರೂ ಇಲ್ಲ. ಕೊನೆಗ್ ಬೆಳಗಾದ್ರೂ ಗಂಡ ಚಿಕ್ಕಣ್ಣ ಮನೆಗೆ ಬಾರದೆ ಇದ್ದಾಗ ಗಂಡನ ಮೊಬೈಲ್ಗೆ ಫೋನ್ ಮಾಡಿದ್ದಾಳೆ ಪೂರ್ಣಿಮಾ. ಫೋನ್ ಕೂಡ ಸ್ವಿಚ್ ಆಫ್ ಬಂದಿದೆ. ಇದರಿಂದ ಮತ್ತಷ್ಟು ಗಾಬರಿಯಾದ ಪೂರ್ಣಿಮಾ ಕಂಡ ಕಂಡವರ ಬಳಿ ಗಂಡನ ಬಗ್ಗೆ ತಿಳಿದುಕೊಳ್ಳಲು ಯತ್ನ ನಡೆಸಿದ್ದಾಳೆ. ಆದರೆ ಯಾರೂ ಕೂಡ ಗಂಡನ ಬಗ್ಗೆ ಸರಿಯಾದ ಸುಳಿವು ನೀಡಿಲ್ಲ.
ಬೆಳಗ್ಗೆ ಎದ್ದ ತಕ್ಷಣ ಆರು ಗಂಟೆಗೆ ಎದ್ದ ತಕ್ಷಣ ಫೋನ್ ಮಾಡಿದೆ, ಸ್ವಿಚ್ ಆಫ್ ಅಂತ ಬಂತು ಫೋನು. ಯಾರ್ಯಾರಿಗೋ ಫೋನ್ ಮಾಡಿಸ್ದೆ, ಎಲ್ಲ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬಂದರು. ಇಲ್ಲ ಯಾರು ಅವ್ರ ಫ್ರೆಂಡಿಗೆ ಇನ್ನೊಬ್ರಿಗೆ ಫೋನ್ ಮಾಡಿ ಕೇಳಿದಾಗ ನಾನು ಊರಾಗಿದ್ದೀನಿ ಇಲ್ಲಿಲ್ಲ ಅಂತ ಹೇಳಿದರು. ಅವ್ರು ನೋಡಿದ್ರೆ ಮಾಡ್ಕೇರಾಗೆ ಇದ್ದಾರೆ, ಮಾಡ್ಕೇರಾಗೆ ಜೊತೆಗೆ ಕುಡ್ದಿದ್ದಾರಂತೆ.
ಈ ಪೂರ್ಣಿಮಾನೋ ಬೇರೆ ಯಾರೂ ಅಲ್ಲ ಕಣ್ರಿ, ಈ ಚಿಕ್ಕಣ್ಣನ ಸ್ವಂತ ಅಕ್ಕನ ಮಗಳು. ಕಾಲೇಜಿನಲ್ಲಿ ಓದುತ್ತಿದ್ದ ಪೂರ್ಣಿಮಳೆ ಚಿಕ್ಕಣ್ಣನ ಬಾಳಲ್ಲಿ ಸಂಗಾತಿ ಅಂತ ಈಗಾಗಲೇ ಗುರು ಹಿರಿಯರು ನಿಶ್ಚಯ ಮಾಡಿಕೊಂಡಿದ್ರಂತೆ. ವರ್ಷದ ಹಿಂದೆಯೇ ಮದುವೆ ಕೂಡ ಮಾಡಿಕೊಟ್ಟಿದ್ದ ಪೋಷಕರು ಓದು ಮುಗಿಲಿ ಗಂಡನ ಮನೆಗೆ ಕಳಿಸೋಣ ಅಂತ ತವರು ಮನೆಯಲ್ಲೇ ಇಟ್ಕೊಂಡು ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ರಂತೆ.
ವರ್ಷ ಆಯಿತು. ಕಾಲೇಜಿಗೆ ಹೋಗೋಳು, ಕಾಲೇಜ್ ಮುಗೀತು, ಸೆಕೆಂಡ್ ಇಯರು. ಈಗ ಹದಿನೈದು ದಿನ ಇಲ್ಲಿ ಕಳಿಸಿದ್ವಿ. ಚೆನ್ನಾಗಿದ್ದು ಚೆನ್ನಾಗಿದ್ದೀನಿ ಕಣಮ್ಮ, ಚೆನ್ನಾಗಿದ್ದೀನಿ ಅಂದರು. ಕೊಡ್ರಿ, ನಾನು ಹಾಕ್ತೀನಿ, ಚೆನ್ನಾಗಿ ನೋಡ್ಕೊಂತೀನಿ ಅಂದರು. ನಾನು ಕೊಟ್ಟೆ.
ಅತ್ತ ಪೋಷಕರು ಮಗಳಿಗೆ ಮದುವೆ ಮಾಡಿ ಕಾಲೇಜಿಗೆ ಕಳಿಸ್ತಾ ಇದ್ರೆ, ಇತ್ತ ಈ ಕಿಲಾಡಿ ಚಿಕ್ಕಣ್ಣ ಇದ್ದ ಊರಲ್ಲೇ ಇದ್ದ ಕನಕಾಂಗಿಯೊಬ್ಬಳ ಕಾಮಸಂಘಕ್ಕೆ ಬಿದ್ದು ಚೆಂಗ್ಲಾಟಕ್ಕೆ ನಿಂತಿದ್ನಂತೆ. ಈ ಮ್ಯಾಟ್ರು ಕೂಡ ಗುಟ್ಟಾಗೇನೂ ಉಳಿದಿರ್ಲಿಲ್ಲ. ಇಡೀ ಊರಿಗೆ ಊರೇ ಈ ಚಿಕ್ಕಣ್ಣ ಕೋಮಲ ಅನ್ನೋ ಮಾಟಗಾತಿ ಸೆರಗಲ್ಲಿ ಮುಳುಗೇಳುತ್ತಿದ್ದ ವಿಚಾರ ಡಂಗೂರವಾಗಿತ್ತಂತೆ. ಇದೇ ಕಾರಣಕ್ಕೆ ಒಮ್ಮೆ ಗಲಾಟೆ ಕೂಡ ನಡೆದು ಗ್ರಾಮದ ಹಿರಿಯರು ನ್ಯಾಯ ಪಂಚಾಯಿತಿ ಮಾಡಿ, ಲೇ ಚಿಕ್ಕ, ನಿನಗ್ ಮದುವೆ ಆಗಿದೆ, ಇನ್ಮೇಲಾದ್ರೂ ಆ ಮಿಟುಕ್ಲಾಡಿ ಕೋಮಲಳ ಸಹವಾಸ ಬಿಟ್ಟು ನಿಮ್ ಕುಟುಂಬದ ಜೊತೆ ಸರಿಯಾಗಿ ಜೀವನ ಮಾಡ್ಕೊಂಡು ಹೋಗುವಂತ ಚಿಕ್ಕಣ್ಣನಿಗೂ ಅವನ ಕಾಮಿನಿ ಕೋಮಲಗೂ ಎಚ್ಚರಿಕೆ ಕೊಟ್ಟಿದ್ರಂತೆ. ಅದನ್ನ ಅವ್ರ ತಂದೆಯೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ನನ್ನ ಮಗ ಮಾಡ್ಕೊಂಡಿದ್ನಲ್ಲ ಅವ್ರ ಮನೆಯವರು ಇನ್ನಿದ್ದರು, ನನಗೆ ಅರ್ಥವಾಗಲ್ಲ ಸ್ವಾಮಿ. ಆ ಕುಂಟಜರ ಮೂಡ್ಲಿಗಿರಿ, ಮೂಡ್ಲಿಗಿರಿ ಹೆಂಡ್ತಿ, ಮೂಡ್ಲಿಗಿರಿ ಮಗ, ಮೂಡ್ಲಿಗಿರಿ ಮಗಳು. ನನ್ನ ಮಗ ಅವಳನ್ನ ಮಾಡ್ಕೊಂಡಿದ್ರು, ನನ್ನ ಮಗ ಮೂಡ್ಲಿಗಿರಿ ಮಗಳನ್ನ.
ಅದೇ ಯಾರನ್ನ?
ಅದೆಂಥದ ಹೆಸರು? ಕೋಮಲಿ.
ಹಾಂ.
ಸಂಬಂಧ ಮಾವನ ಮಗಳು ಸ್ವಾಮಿ. ಆದ್ರೆ ಈಗ ಎಂಟು ವರ್ಷ ಅವಳು ಮಾಡ್ಕೊಂಡು ಬಿಡ್ರಿ ಅಂದರೆ ಇಲ್ಲಿ ಬಿಡುಗೊಡೋರು, ನನ್ನ ಹೆಂಡ್ತಿ ಇಲ್ಲಿ ಬಿಡುಗೊಡೋರು, ಇಡೀ ಊರಿಗೆ ಗೊತ್ತು ಹೊಡೆದ್ರು. ಗಲಾಟೆ ಪಂಚಾಯತಿನೂ ಆಯ್ತು ಸ್ವಾಮಿ, ಊರಿನಲ್ಲಿ ಪಂಚಾಯತಿ ಮಾಡಿದ್ರು. ಗೌಡಪ್ಪ, ರಾಜಪ್ಪ, ನಾಗೇಂದ್ರಪ್ಪ, ಏ ಆಗಬಾರ್ದಿದು, ನಿಮ್ಮ ಮನೆಯವ್ರಿಗೆ ನೀವು ನಿಮ್ಮ ಮಗಳನ್ನ ಬಂದೋಬಸ್ತ್ ಮಾಡ್ಕೊಳ್ಳಿ, ಆ ನಾಯಿ ಬರುತ್ತಾ ಸದ್ಯ ತಾನೇ ಹೊಡೆದಂಗೆ ಹೊಡೆಯಿರಿ ಕೋಲಾಗೆ, ಈ ಬೆದರಿ ಮನೆ ಬರುತ್ತೆ ಅಂತೇಳಿ. ಹೂ ಅಂದ್ರೆ ತಿರ್ಗಿ ಒಳಗೆ ಕರ್ಕೊಂಡು ಹೋದ್ರು ಸ್ವಾಮಿ.
ಜನವ ಹಿಂದೆ ದೂಡಿದರು, ದಿನವು ಒಂದುಗೂಡಿದರು, ತಿಂಗಳ ಬೆಳಕಿನ ತೆರೆಯಲಿ.
ಗ್ರಾಮದ ಜನ ಎಷ್ಟೇ ಹೇಳಿದ್ರು ಈ ಮಳ್ಳಿ ಕೋಮಲಳ ಸಹವಾಸದಿಂದ ದೂರವಾಗದ ಚಿಕ್ಕಣ್ಣನ ಚೆಂಗ್ಲಾಟಕ್ಕೆ ಬ್ರೇಕ್ ಹಾಕುವ ಸಲುವಾಗಿ ಅವನ ಹೆಂಡತಿ ಪೂರ್ಣಿಮಾಳನ್ನ ಊರಿಗೆ ಕರೆತಂದ ಪೋಷಕರು ಚಿಕ್ಕಣ್ಣನ ಜೊತೆ ಬಾಳ್ವೆ ಮಾಡಲು ಬಿಟ್ಟಿದ್ರಂತೆ. ಯಾವಾಗ ಹೆಂಡತಿ ಬಂದು ಮನೆ ಸೇರಿದ್ಲೋ ಚಿಕ್ಕಣ್ಣ ಈ ಕೋಮಲಾಂಗಿಯಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡಿದ್ನಂತೆ. ಆದ್ರೆ ಆಗಾಗ ಕದ್ದು ಮುಚ್ಚಿ ಫೋನ್ನಲ್ಲಿ ಮಾತಾಡೋದಕ್ಕೆ ಮಾತ್ರ ಬ್ರೇಕ್ ಬಿದ್ದಿರ್ಲಿಲ್ಲ ಅಂತಾಳೆ ಅವನ ಪತ್ನಿ ಪೂರ್ಣಿಮಾ.
ಕೋಮಲ ಅಂತ ಸರ್ ಇತ್ತು ಸರ್. ಅವ್ರು ಫೋನ್ ಮಾಡಿದರು. ನಾನು ಹದಿನೈದು ದಿನ ಆಯಿತು ಸರ್ ಬಂದು, ಬಂದಿದ್ಕಿಲ್ಲಿ ಫೋನ್ ಬರೋದು. ನಾನು ಫೋನ್ ಕಾಲಿಂಗ್ ಲಿಸ್ಟ್ ತೆಗೆದಾಗ ನಂಬರ್ ಇರೋದು ಸರ್ ಅದು. ನಿನ್ನೆ ಫೋನ್ ಕೇಳಿದ್ದಕ್ಕೆ ನಾನು ನಾನೆಲ್ಲ ಮಾಡಿಸಿರೋದು, ಇಲ್ಲಿ ಯಾರೋ ನಾಗಣ್ಣ ನಿಂಗಣ್ಣ ಅಂತೆ ಫೋನ್ ಮಾಡಿಸಿದ್ರು ಅಂತ ಹೇಳಿದರು ಸರ್. ನಾನೆಲ್ಲ ಮಾಡಿಸಿರೋದು, ಅವರೇ ಫೋನ್ ಮಾಡಿಸಿದ್ರು ಅಂತ ಹೇಳಿದರು. ಅವ್ನು ಅವ್ನಿಗೆ ನಾನು ಯಾಕೆ ಮಾಡೋಣ, ನಂಗೆ ಮಾಡಲ್ಲ ಪೂರ್ಣಿ, ನಿನ್ನೆ ಮಾತಾಡ್ಸ್ತೀನಿ ಅಂತ ನಾನು ಅವ್ನು ಮಾಡೋಣ ಹಂಗೆ ಹಿಂಗೆ ಅಂತ ನನ್ನ ಕೊಟ್ಟು ಸುಳ್ಳು ಹೇಳಿದ್ರು ಸರ್. ಬಂದಿದ್ದಕ್ಕೆ ಮೊನ್ನೆ ನೈಟು ಒಂದು ಗಂಟೆವರೆಗೂ ಫೋನಾಗ ಮಾತಾಡಿದ್ದಾರೆ ಸರ್ ನಮ್ಮ ಅಮ್ಮನೇ ಅವರು. ಹೇಳಿದರೆ ಕೇಳಿ, ನಿನ್ನ ನಾನು ಯಾಕೆ ಮಾಡೋಣ ಹಂಗೆ, ನಾನು ನಿನ್ನ ಜೊತೆಗಿದ್ದು ನಿನ್ನ ನಿನ್ನ ಮಾತಾಡ್ಸ್ತೀನಿ, ಅವ್ರನ್ನ ಹೆಂಗೆ ಮಾಡೋಣ ಅಂತೆಲ್ಲ ಹೇಳ್ತಿದ್ರು ಸರ್.
ಈ ಪಿತೃಪಿಲ್ಲಿ ಕೋಮಲ ತನ್ನ ಗಂಡನ ಜೊತೆ ಫೋನ್ ಕಾಂಟ್ಯಾಕ್ಟ್ ಇರೋದಕ್ಕೆ ಅವಳಿಗೆ ಪೂರ್ಣಿಮಾ ಚೀಮಾರಿ ಹಾಕಿದ್ಲಂತೆ. ಆಗ, ಏ ಪೂರ್ಣಿಮಾ, ಈಗ ಅದೆಲ್ಲ ಏನಿಲ್ಲಮ್ಮ, ನಾನು ನನ್ ಪಾಡಿಗಿದ್ದೀನಿ ಅನ್ನೋ ಸಮಜಾಯಿಷಿ ಕೊಟ್ಟರು ಮನಸ್ಸಲ್ಲೇ ಕತ್ತಿ ಮಸೆಯೋದನ್ನ ಮಾತ್ರ ಈ ಕೋಮಲಾಂಗಿ ಬಿಟ್ಟಿರ್ಲಿಲ್ವಂತೆ.
ಆ ಸಾವಂತೆ ಬಯಲಾಯ್ತು ಈ ಹೆಮ್ಮಾರಿ
ಪೂರ್ಣಿಮಾ, ನಿನ್ನೆ ಮೊನ್ನೆ ಬಂದ ನೀನು ನಮ್ಮ ಇಷ್ಟು ವರ್ಷಗಳ ಸಂಬಂಧಕ್ಕೆ ಎಳ್ಳು ನೀರು ಬಿಡ್ತೀಯಾ, ಅದ್ಹೇಗೆ ಅದು ಸಾಧ್ಯ ಆಗುತ್ತೆ ನೋಡೇ ಬಿಡ್ತೀನಿ ಅಂತ ಶಪಥ ಬೇರೆ ಮಾಡಿದ್ಲಂತೆ ಕೋಮಲಾಂಗಿ. ಅದನ್ನ ಗ್ರಾಮದಲ್ಲಿ ಕೇಳಿಸ್ಕೊಂಡ ಕೆಲವರು ಜನರು ಇಂದು ಕೂಡ ಗುಸುಗುಸು ಅಂತ ಮಾತಾಡ್ತಾ ಇದ್ದಾರಂತೆ. ಇದಿಷ್ಟೇ ಅಲ್ಲ, ಚಿಕ್ಕಣ್ಣ ದುಡ್ದ ದುಡ್ಡನ್ನೆಲ್ಲ ಆ ಸುಪನಾತಿಗೆ ಕೊಟ್ಟು ಖರ್ಚು ಮಾಡ್ತಾ ಇದ್ನಂತೆ.
ಪ್ರೀತಿ ಎಂಬ ಮುಖವಾಡ ತಾ ಮಾಡಿದ್ದು ಮೋಸ.
ಹೀಗೆ ಮುಂದುವರೆದಿದ್ದ ಅಕ್ರಮ ಸಂಬಂಧದ ಘಾಟು ವಾಸನೆ ವರ್ಸಸ್ ಸಕ್ರಮ ಸಂಬಂಧದ ಸಾಂಬ್ರಾಣಿ ವಾಸನೆಯ ಘಮಲು ಚಿಕ್ಕಣ್ಣನ ಪ್ರಾಣಕ್ಕೆ ಆಪತ್ತು ತಂದೊಡ್ಡಿರೋದಂತೂ ಸತ್ಯ. ಅಂದು ಎಣ್ಣೆ ಕುಡಿದ ಮತ್ನಲ್ಲಿ ಚಿಕ್ಕಣ್ಣನಿಗೆ ಒದಿಬಾರದ ಜಾಗಕ್ಕೆಲ್ಲ ಒದ್ದು ಅವನನ್ನ ಕೊಂದು ಮುಗಿಸಿ ಅವರ ಜಮೀನಿನ ಬಳಿಯ ಮೃತದೇಹ ಬಿಟ್ಟು ಹೋಗಿರುವ ದುರುಳರ ಪತ್ತೆಗೆ ಹೊಸದುರ್ಗ ಪೊಲೀಸರು ತಾಲೀಮು ಆರಂಭಿಸಿದ್ದು, ಅನುಮಾನ ಬಂದವ್ರನ್ನೆಲ್ಲ ಕರೆತಂದು ಡ್ರಿಲ್ ಮಾಡ್ತಾ ಇದ್ದು, ಇತ್ತ ಇನ್ನು ಇಪ್ಪತ್ತು ವರ್ಷದ ತುಂಬದ ಪತ್ನಿ ಗಂಡನನ್ನ ಕಳೆದುಕೊಂಡು ಕಂಗಾಲಾಗಿ ಕುಳಿತಿದ್ರೆ, ಅತ್ತ ಅವನ ಜೊತೆ ಇಷ್ಟು ವರ್ಷ ಡಿಂಗ್ ಡಾಂಗ್ ಆಟವಾಡಿಕೊಂಡಿದ್ದ ಕೋಮಲ ನಿಟ್ಟುಸಿರು ಬಿಟ್ಟಿದ್ರು ಕಾನೂನಿನ ಬಿಗಿ ಕುಣಿಕೆಯ ಭಯವಂತೂ ಅವಳಿಗೆ ಇದ್ದೇ ಇದೆ.
ಹೇಳಿ ಪ್ರೇಮಿಗಳೇ, ಪ್ರೇಮಿಯೇ ಪ್ರೇಮವ ಕೊಂದಳು.
ಅದೇನೇ ಇರಲಿ, ಈ ಚಿಕ್ಕಣ್ಣ ಕಟ್ಟಿಕೊಂಡವಳ ಬಳಿ ತನ್ನ ಸಂಸಾರ ಸರಿದೂಗಿಸುವ ಯತ್ನದಲ್ಲಿರುವಾಗಲೇ ಈ ಹಿಂದೆ ಆಡಿದ್ದ ಚಕ್ಕಂದವಾಟ ಇವನ ಪ್ರಾಣಕ್ಕೆ ಆಪತ್ತು ತಂತ ಅಥವಾ ಬೇರೆ ಯಾವುದಾದ್ರೂ ಕಾರಣಕ್ಕೆ ದುರುಳರು ಈ ಕೃತ್ಯವೆಸಗಿದ್ರ ಅನ್ನೋದನ್ನ ಪೊಲೀಸರು ಪತ್ತೆ ಹಚ್ಚಿ ದುಷ್ಟರಿಗೆ ತಕ್ಕ ಶಾಸ್ತಿ ಮಾಡೋದು ಒಳಿತು. ಇಲ್ಲವಾದ್ರೆ ಇಂಥ ಚಿಕ್ಕ ಪ್ರಾಯದ ಮತ್ತಷ್ಟು ಹೆಣ್ಣು ಮಕ್ಕಳ ತಾಳಿ ಸರಕ್ಕೆ ಕುತ್ತು ಬರೋದಂತೂ ಗ್ಯಾರಂಟಿ. ಪೊಲೀಸರು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿ ಅನ್ನೋ ಸದಾಶಯದೊಂದಿಗೆ ಇಂದಿನ ಎಪಿಸೋಡ್ಗೆ ಗುಡ್ ಬೈ ಹೇಳ್ತಾ ಇದ್ದೇನೆ.